ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಮಿನಿ ವ್ಲಾಗ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಅವತ್ತೇ ಹೇಳ್ದಂಗೆ ನನ್ನ ಹತ್ರ ಇರೋ ಸುಮಾರು ಹಳೆ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ ಮಿನಿ ವ್ಲಾಗ್ ಮೂಲಕ ಅಂತ ಹೇಳಿದೆ. ಇದು ಕೂಡ ತುಂಬ 3 ವರ್ಷದ ಹಿಂದಿನ ಮಗುವಿನ ಬರ್ತ್ಡೇ ವಿಡಿಯೋ, ಅದನ್ನು ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮಕ್ಕಳ ಮುಖದಲ್ಲಿ ನಗು ನೋಡಬೇಕಾದ್ರೆ ಆ ತಂದೆ ತಾಯಿಗೆ ಆಗೋ ಖುಷಿನೇ ಬೇರೆ ಅಲ್ವಾ? ಆ ಮಕ್ಕಳ ನಗು, ಸಂತೋಷ, ಅವರ ಒಂದು ಆಕಾಂಕ್ಷೆಗಳನ್ನ ನಾವು ನೋಡ್ತಾ ಇದ್ದರೆ ನಮಗೆ ಜೀವನದಲ್ಲಿ ಇನ್ನೇನು ಬೇಡ. ಮಕ್ಕಳ ಒಂದು ಆ ಸಂತೋಷನ ನಾವು ಎಂಜಾಯ್ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ ಅಲ್ವಾ? ಆ ಒಂದು ಫೀಲಿಂಗೇ ನಿಜವಾಗ್ಲೂ ಅತ್ಯದ್ಭುತ ಅಲ್ವಾ ಫ್ರೆಂಡ್ಸ್? ನಾವೇಗೆ ನಮ್ಮ ಮಕ್ಕಳು ಅವ್ರ ಮುಖದಲ್ಲಿ ಖುಷಿ ನೋಡೋಕೆ ಇಷ್ಟಪಡ್ತೀವೋ ಅದೇ ಥರ ನಮ್ಮ ತಂದೆ ತಾಯಂದಿರು ಕೂಡ ನಮ್ಗಳ ಮುಖದಲ್ಲಿ ಸಂತೋಷನ ನೋಡಿ ಅವರೆಷ್ಟೊಂದು ಆನಂದ ಪಟ್ಟಿರ್ತಾರೆ ಅಲ್ವಾ ಫ್ರೆಂಡ್ಸ್? ಮಕ್ಕಳ ಬಗ್ಗೆ, ತಂದೆ ತಾಯಿ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ಪದಗಳೇ ಬರೋದೇ ಇಲ್ಲ ಅಲ್ವಾ ಫ್ರೆಂಡ್ಸ್? ಇವತ್ತಿನ ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನು ಮುಂದೆ ಕೂಡ ಬರುವ ವೀಡಿಯೋಸ್ಗಳಿಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ಳುತ್ತಾ ಈ ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.